ಹಾಯ್, ಹಲೋ, ನಮಸ್ಕಾರ. Welcome back to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಏನಂತ ಅಂದರೆ, ನಾನು Meeshoಯಿಂದ ಒಂದು ಗಿಡ ಆರ್ಡರ್ ಮಾಡಿದ್ದೆ. ರೆಡ್ ಕಲರು, ಒಂದರೊಳಗಡೆ ಒಂದು ಹೂವು ಬರೋವಂಥ ದಾಸವಾಳ. ಸೊ ಅದು ಗಿಡ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರಿವ್ಯೂ ಮಾಡ್ತಾಯಿದ್ದೀನಿ. ಗಿಡ ನನಗೆ ಚೆನ್ನಾಗಿ ಬಂದಿದೆ, ಮತ್ತು ಬೇರು ಸಹ ಚೆನ್ನಾಗಿ ಬಂದಿದೆ.
ಸ್ವಲ್ಪ ದೂರ ಇಟ್ಕೊ.
ಅದನ್ನ ರಿಪೋರ್ಟ್ ಸಹ ಮಾಡಿದ್ದೀನಿ. ಇವತ್ತಿಗೆ ರಿಪೋರ್ಟ್ ಮಾಡಿ ಇವತ್ತಿಗೆ 1 ವೀಕ್ ಆಗಿದೆ. ಇದು 2 ದಿನದ ವ್ಲಾಗು. 2 ದಿನದ ವ್ಲಾಗ್ ಯಾಕಪ್ಪ ಅಂದರೆ, ಗಿಡನ ಹಾಕಿ ಹೇಗೆ ಬೆಳೀತೈತೆ ಅನ್ನೋದನ್ನ ನೋಡಿ ನಾನು ಹೇಳೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅದರಿಂದ ಇದು ಬಂದಾಗ ವೀಡಿಯೋ ಮಾಡ್ಕೊಂಡಿದ್ದೀನಿ.
ಅಂಕಲ್ ಥರ ಐತೆ.
ಗಿಡ ಓಪನ್ ಮಾಡಿದಾಗ ಇವಾಗ ಆಲ್ರೆಡಿ ಅದನ್ನ ರಿಪೋರ್ಟ್ ಮಾಡಿದ್ದೀನಿ. ಅದು ವೀಡಿಯೋನೂ ಸಹ ನಾನು ಈ ವ್ಲಾಗಲ್ಲಿ ತೋರಿಸಿದ್ದೀನಿ.
250
ಗಿಡ ಅಂತೂ ಚೆನ್ನಾಗಿ ಬಂದಿದೆ.
ಶರ್ಟ್.
ಬಟ್ ಹೂವು ಬಿಟ್ಟ ಮೇಲೆ ಯಾವ ಕಲರ್ ಅಂತ ಗೊತ್ತಾಗುತ್ತೆ.
ಹ್ಞೂ.
ನಾನು ರೆಡ್ ಕಲರ್ ಅಂತೇಳಿ ಮಾಡಿದ್ದೀನಿ. ಬಟ್ ಆದರೆ ಇದು ಗಿಡ ಹೂವು ಯಾವ್ದು ಬಿಡುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಸೊ ಹೂವು ಬಿಟ್ಟ ಮೇಲೆ ನಾನು ಮತ್ತೆ ಇನ್ನೊಂದು ವ್ಲಾಗಲ್ಲಿ ಯಾವ ಥರ ನಾನು ತೋರಿಸ್ತೀನಿ ಹೂವು ಬಿಟ್ಟಾಗ. ಈಗ ಸದ್ಯಕ್ಕೆ ಗಿಡ ಚೆನ್ನಾಗಿ ಬಂದಿದೆ, ನನಗಂತೂ ಇಷ್ಟ ಆಯಿತು, ನಮ್ಮ ಅಮ್ಮನಿಗೂ ಇಷ್ಟ ಆಯಿತು. Meeshoಯಿಂದ ತರಿಸಿರೋಂಥ ದಾಸವಾಳ ಗಿಡ ನೋಡಿ, ಬೇರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೇರೆಲ್ಲ ಚೆನ್ನಾಗಿ ಬಂದಿದೆ, ಗಿಡನೂ ಚೆನ್ನಾಗಿದೆ. ಬಟ್ ಹೂವು ಯಾವ ಕಲರ್ ಬಿಡುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಬಿಟ್ಟ ಮೇಲೆ ನಾನು ನಿಮಗೆ ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ. ಈಗ ಈ ಡಬ್ಬಕ್ಕೆ ನಾನು ಇವಾಗ ಈ ಗಿಡನ ರಿಪೋರ್ಟ್ ಮಾಡ್ತಾಯಿದ್ದೀನಿ. ಈ ಮಣ್ಣಲ್ಲಿ ಏನಿಲ್ಲ, ಕಿಚನ್ ವೇಸ್ಟು ಮತ್ತು ಸ್ವಲ್ಪ ನುಗ್ಗೆ ಸೊಪ್ಪಿಂದು ಎಲೆಗಳು ಮತ್ತು ಸ್ವಲ್ಪ ಹೂವಿನ ದಳಗಳಿದೆ. ಏನಾಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ, ಅದು ಕೊಳೆಯುತ್ತೆ. ಈಗ ಅದಕ್ಕೆ ನಾನು ಇವಾಗ ಕೆಳಗಡೆ ಸ್ವಲ್ಪ ಮಣ್ಣನ್ನು ಬಿಡಿಸಿ ಈಗ ಡಬ್ಬದೊಳಗಡೆ ಹಾಕಿದ್ದೀನಿ. ಹಾಕಿ ಇವಾಗ ಮಣ್ಣು ಹಾಕ್ತಾಯಿದ್ದೀನಿ. ಮಣ್ಣು ಹಾಕಿ ಈಗ ಆಲ್ರೆಡಿ ನೆಟ್ಟಿದ್ದೀನಿ. ಇದನ್ನು ನಾನು ನಮ್ಮೂರಿಗೆ ತೊಗೊಂಡೋಗ್ಬೇಕು. ಸೊ ಈ ಮನೆ ಅಡ್ರೆಸ್ಸಿಗೆ ಬಂದಿದ್ದಕ್ಕೆ ನಾನು ಇಲ್ಲೇ ರಿಪೋರ್ಟ್ ಮಾಡಿದ್ದೀನಿ. ನಾನು ಊರಿಗೆ ಹೋದಾಗ ನಾನು ತೊಗೊಂಡೋಗ್ತೀನಿ ನೆಕ್ಸ್ಟು. ಮಣ್ಣು ಮತ್ತು ಹೂವು ಎಲೆ ಎಲ್ಲ ಮಿಕ್ಸ್ ಆಗಿರೋಂಥ ಮಣ್ಣೆ ಇದು, ಯಾಕೆಂದರೆ ಕೊಳೆಯುತ್ತೆ. ಸೊ ಅದಕ್ಕೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಪಾಟಿಗೆ ಮಣ್ಣಾಕಿ ಮೇಲ್ಗಡೆ ಆ ಗಿಡನ ಸ್ವಲ್ಪ ಲೂಸ್, ಅದ್ರ ಮಣ್ಣಿರುತ್ತಲ್ಲ ಅದನ್ನು ಸ್ವಲ್ಪ ಲೂಸ್ ಮಾಡಿ ಆ ಪಾಟಲ್ಗಿಟ್ಟು ಮತ್ತು ಸ್ವಲ್ಪ ಮೇಲ್ಗಡೆ ಮಣ್ಣಾಕಿ ಸ್ವಲ್ಪ ಲೈಟಿಗೆ ಪ್ರೆಸ್ ಮಾಡ್ತಾಯಿದ್ದೀನಿ. ಪ್ರೆಸ್ ಮಾಡಿ ಈಗ ಆಗಿದೆ ಈ ಗಿಡ. ನೆಕ್ಸ್ಟು ಇಲ್ಲೇ ಇರಲಿ ಅಂತೇಳಿ ಒಂದು ಪಾಟಿಗೆ ಹಾಕ್ತಾಯಿದ್ದೀವಿ. ಆಮೇಲೆ ನಮ್ಮ ಊರಿಗೆ ತೊಗೊಂಡು ಇಷ್ಟು ಚಿಕ್ಕ ಗಿಡದಲ್ಲಿ ಒಂದು ಟೊಮೊಟೊ ಹಣ್ಣು ಬಿಡ್ತಾಯಿದೆ. ಕಾಯಾಗಿದೆ, ಇನ್ನೂ ಹಣ್ಣಾಗಿಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ. ಹಳಸಿನ ತಂದಿದ್ವಿ, ಅದು ಒಂದು ಹಣ್ಣಾಗಿದ್ದು ಎಲ್ಲ ತಿಂತಿದ್ವಲ್ಲ, ಅದರಲ್ಲಿ ಬೀಜದಲ್ಲಿ ಇಲ್ಲಿ ನೋಡಿ ಮೊಳಕೆ ಬಂದಿದೆ. ಅದಕ್ಕೆ ಅದೊಂದು ಹಾಕೋಣ ಅಂತ ಹೇಳ್ಬಿಟ್ಟು ಎರಡರಲ್ಲಿ ಮೊಳಕೆ ಬಂದಿರೋ ಬೀಜ ಸಿಕ್ತು. ಅದಕ್ಕೆ ಇವಾಗ ಇದನ್ನು ಹಾಕ್ತಾಯಿದ್ದೀವಿ. ಇದನ್ನು ನಮ್ಮೂರಿಗೆ ತೊಗೊಂಡು ಹೊರ್ಟೋಗ್ತೀನಿ. ಅಲ್ಲಿ ತನಕ ಇಲ್ಲೇ ಒಂದು ಪಾಟಿಗೆ ಹಾಕೋಣ ಅಂತ ಒಂದು ಯಾವ್ದಾದ್ರು ಡಬ್ಬಕ್ಕೆ ಹಾಕ್ತಾಯಿದ್ದೀವಿ.
ಇದು ಬಿಳಿ ಸಾಸಿವೆ. ಈ ಬಿಳಿ ಸಾಸಿವೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ.
ಇದು ಬಿಳಿ ಸಾಸಿವೆ ಇದೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ.
ಇದು ನೆಗೆಟಿವ್ ಎನರ್ಜಿಯಿಂದ ದೂರ ಇರಿಸುತ್ತೆ ಅನ್ನೋದೊಂದು ನಂಬಿಕೆ.
ಇದರಿಂದ ನೆಗೆಟಿವ್ ಎನರ್ಜಿ ಮತ್ತು ನೆಗೆಟಿವ್ ಕಣ್ಣು ದೃಷ್ಟಿದೋಷನ,
ಇದನ್ನು ಮನೆ ಸುತ್ತ ಎಲ್ಲ ಬಿಳಿ ಸಾಸಿವೆನ ಹಾಕ್ತಾರೆ. ಮತ್ತು ಎಷ್ಟೊಂದು ಪೂಜೆಗಳಲ್ಲೂ ಯೂಸ್ ಮಾಡ್ತಾರೆ. ಮತ್ತು ಇದನ್ನು ನಾವು ಸಹ ಅಮಾವಾಸ್ಯೆ ಹುಣ್ಣಿಮೆಗೆ ಇದರಿಂದ ನಾವು ಮನೆಗೆಲ್ಲ ಹೊಗೆ ಕೊಟ್ಟರೆ ನೆಗೆಟಿವ್ ಎನರ್ಜಿ ಇರಲ್ಲ ಅಂತ ಹೇಳಿ ಹೇಳ್ತಾರೆ.
ದೃಷ್ಟಿದೋಷಕ್ಕೆ ಇದು ಒಳ್ಳೆಯದು. ಇದನ್ನ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅನ್ಸುತ್ತಲ್ಲ, ನೆಗೆಟಿವ್ ನಮಗೆಲ್ಲಿ ಇದರಿಂದ ದೃಷ್ಟಿ ತೆಗಿತಾರೆ
ಸೊ ಇದೊಂದು ಗಿಡ ಬಂದಿದೆ ನಮ್ಮ ಪಾಟಲ್ಲಿ. ಇದು ನಾವಂತೂ ಹಾಕಿಲ್ಲ, ಬಟ್ ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ಸೊ ಇದೊಂದು ಬಂದಿದೆ.
ಹಾಕ್ತಾರೆ ಈ ಬಿಳಿ ಸಾಸಿವೆ. ಗ್ರಂಥಿಗೆ ಅಂಗಡಿಲೆಲ್ಲ ಸಿಗುತ್ತೆ ಇದು. ಬಟ್ ನಮಗೆ ಇದು ಗಿಡ ಆಗಿದೆ, ಹೆಂಗೆ ಅಂತ ಗೊತ್ತಿಲ್ಲ ನಮಗೆ. ಇದೊಂದು ಗಿಡ ಆಗಿದೆ, ನಾವು ಬಿಳಿ ಸಾಸಿವೆ ಇದರಿಂದನೇ ಕಲೆಕ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಇದು ಎರಡನೇದು ಮೂರನೇ ಗಿಡದಿಂದ ನಾವು ಸಾಸಿವೆ ತೊಗೊತಾ ಇರೋದು ಬಿಳಿ ಸಾಸಿವೆನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾರ್ಮಲ್ ಸಾಸಿವೆ ಥರ ಅಲ್ಲ, ತುಂಬ ದಪ್ಪ ದಪ್ಪ ಬರುತ್ತೆ ಇದು. ನೋಡಿ ಫ್ಲವರ್ ಮಾತ್ರ ಸೇಮ್ ಬರುತ್ತೆ ನೋಡಿ. ಇದು ಇನ್ನೂ ಆಗಿಲ್ಲ, ಆದಮೇಲೆ ತೋರಿಸ್ತೀನಿ ನಾನು.
ಇದು ಕಿಡ್ನಿ ಸ್ಟೋನ್ ಎಲೆ. ಕಿಡ್ನಿ ಸ್ಟೋನ್ ಇರೋರು ಈ ಎಲೆನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿಂದರೆ ಕಿಡ್ನಿ ಸ್ಟೋನ್ ಕಮ್ಮಿ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಅದೊಂದು ಗಿಡ ಹಾಕಿದ್ದೀವಿ. ಇದು ಎಲೆ ಬಿದ್ದಿದ್ದ ಜಾಗದಲ್ಲೇ ಇದು ಗಿಡ ಬೇರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ನಾವೇನು ಗಿಡ ಹಾಕಬೇಕು ಅನ್ನೋ ಅಗತ್ಯ ಇರಲ್ಲ. ಒಂದು ಚಿಕ್ಕ ಡಬ್ಬದಲ್ಲಿ ಹಾಕ್ತಾಯಿದ್ದೀನಿ. ಇದು ಸೋಪಿಂದು ಡಬ್ಬ, ಪಾತ್ರೆ ತೊಳೆಯೋ ಸೋಪ್ ಬರುತ್ತಲ್ಲ ಆ ಡಬ್ಬ ಖಾಲಿ ಇತ್ತು ಅಂತೇಳಿ ಇದರಲ್ಲಿ ಹಲಸಿನ ಬೀಜ ಹಾಕ್ತಾಯಿದ್ದೀನಿ ನಾನು. ಇದು ಮೊಳಕೆ ಬಂದಿದ ತಕ್ಷಣ ನಾನು ಊರಿಗೆ ತೊಗೊಂಡೋಗಿ ಕೊಟ್ಬಿಡ್ತೀನಿ. ಊರಲ್ಲೇ ಹಾಕ್ತೀವಿ, ಯಾಕೆಂದರೆ ಅಲ್ಲಿ ಸ್ವಲ್ಪ ಜಾಗ ಇದೆ ನಮ್ಮದು, ಅದಕ್ಕೆ ಅಲ್ಲಿ ಹಾಕ್ಕೊತೀನಿ. ಸೊ ಇವಾಗ ಇದರೊಳಗಡೆ ನಾನಿವಾಗ ಹಲಸಿನ ಬೀಜ, ಮೊಳಕೆ ಬಂದಿದ್ದ ಹಲಸಿನ ಬೀಜ ಹಾಕಿದ್ದೀನಿ. ನೋಡೋಣ ಇದು ಗಿಡ ಬರುತ್ತೋ ಏನು ಅಂತೇಳಿ.
ಇದು ನೀಲಗಿರಿದು ಗಿಡ. ಇದರಲ್ಲಿ ಒಂದು ನಮ್ಮ ಗಿಡಗಳು ಹಾಕಿರೋದ್ರಲ್ಲಿ ಒಂದು ಪಾಟಲ್ಲಿ ಬಂದಿತ್ತು. ಸೊ ಅದನ್ನು ಇದನ್ನ ಬೇರೆದು ಪಾಟಿಗೆ ಹಾಕಿ ನಮ್ಮ ಊರಿಗೆ ತೊಗೊಂಡೋಗೋಣ ಅಂತ. ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಬಟ್ ನಾವು ತೆಗ್ದ್ಬಿಟ್ಟಿದ್ದಾರೆ ನಮ್ಮ ಅಜ್ಜಿ, ನೋಡಿಲ್ಲ ನಾನು. ಆ ಪಾಟಿಂದ ಬೇರೆ ಮಾಡಿಬಿಟ್ಟಿದ್ದಾರೆ, ಬೇರೆ ಪಾಟಿಗೆ ಹಾಕಿ ನೋಡೋಣ. ತುಂಬ ಚಿಕ್ಕ ಗಿಡ, ನೋಡೋಣ ಬಂದರೆ ಊರಿಗೆ ತೊಗೊಂಡೋಗ್ತೀನಿ. ಊರಿಗೆ ತೊಗೊಂಡೋಗಿ ಹಾಕ್ತೀನಿ, ಅಲ್ಲೇ ಹಾಕ್ತೀನಿ, ನೋಡೋಣ. ಪುಷ್ಪ ನಿತ್ಯ ಪುಷ್ಪ ಅನ್ನೋದು ಅದು ನಮ್ಮ ಪಾಟ್ಗಳಲ್ಲಿ ಹಾಕಿದ್ದೀವಿ. ಅದ್ರ ಸೀಡ್ಸಿ ಯಾವಾಗ ಇದಾಗಿದೆಯೋ ಗೊತ್ತಿಲ್ಲ, ಇಲ್ಲಿ ಬಂದು ಬಿದ್ದಿದೆ ನೋಡಿ. ಇದು ಮನೆ ಕಟ್ತಾರಲ್ಲ ಮರಳು, ಇದು ಸಿಮೆಂಟು ಆ ಥರದ್ದಿದು, ಅದರಲ್ಲಿ ಇಷ್ಟು ನಿತ್ಯ ಪುಷ್ಪಗಳು ಬಂದಿದೆ ಗಿಡ. ಮತ್ತು ಇಲ್ಲೊಂದು ತುಳಸಿ ಬಂದಿದೆ, ಇಲ್ಲೂ ಮತ್ತೆ ನಿತ್ಯ ಪುಷ್ಪ ಬಂದಿದೆ. ಇದನ್ನೆಲ್ಲ ತೆಗ್ದು ಒಂದು ಟೈಮು ಒಂದು ಸರಿ ಇದನ್ನು ತೆಗ್ದು ಬೇರೆ ಪಾಟಿಗೆ ಹಾಕಬೇಕು, ಹಾಕ್ತೀವಿ. ಅಲ್ಲಿ ತನಕ ಇಲ್ಲೇ ಇರಲಿ ಅಂತ ಬಿಟ್ಟಿದ್ದೀವಿ. ಈಗ ಮಳೆ ಬೇರೆ ಬರ್ತಿದೆಯಲ್ಲ, ಸೊ ಚೆನ್ನಾಗಿ ಬರ್ತಿದೆ ಇದರಲ್ಲೂ. ಈ ಥರ ಟೇಬಲ್ ರೋಸು, ಈ ಥರ ನಮ್ಮ ಮನೇಲಿ ಯೆಲ್ಲೋ ಕಲರ್ ಇದೆ, ಮತ್ತು ಆರೆಂಜ್ ಮಿಕ್ಸ್ ಪಿಂಕಲ್ಲೇನೋ ಇದೆ, ಪಿಂಕು ಮತ್ತು ಆರೆಂಜ್ ಮಿಕ್ಸಲ್ಲಿ. ಮತ್ತು ಇದೇ ಥರನೇ ಇನ್ನೊಂದು ಥರ ಟೇಬಲ್ ರೋಸು ಅದೊಂದಿದೆ, ಅದು ಈ ಕಡೆ ಇದೆ ನೋಡಿ, ಈ ಥರ ಇದೆ. ಇದೆರಡು ನಮ್ಮ ಮನೇಲಿ ಇಲ್ಲ. ಸೊ ಇದನ್ನು ತೊಗೊಂಡೋಗಿ ಊರಿಗೆ ಹೋದಾಗ ಇದೊಂದು ಕಡ್ಡಿ ಹಾಕಬೇಕು. ಬೇರೆ ಕಲರ್ ಇದೆ, ಬಟ್ ಈ ಕಲರ್ ಇಲ್ಲ, ಸೊ ಹಾಕ್ಬೇಕು ಇದನ್ನು. ನಾವೊಂದು ಈರುಳ್ಳಿ ಹಾಕಿದ್ದೆ ಅಂತ ಒಂದು ವೀಡಿಯೋನಲ್ಲಿ, ನನ್ನ ಪ್ರೀವಿಯಸ್ ವೀಡಿಯೋನಲ್ಲಿ ತೋರಿಸಿದೆ ಈರುಳ್ಳಿ ಹಾಕಿದ್ವಿ ಅಂತ. ಅದು ಇವಾಗ ತುಂಬಾ ದೊಡ್ಡದಾಗ್ಬಿಟ್ಟಿದೆ, ಎಷ್ಟು ಬೇಗ ಬೆಳೆದಿದೆ ಗೊತ್ತಾ ನೋಡಿ, ಎಷ್ಟು ಲಾಂಗಾಗಿ ಬಂದಿದೆ ನೋಡಿ, ಎಷ್ಟು. ಒಂದು ಸೆಕೆಂಡ್, ಬ್ಯಾಕ್ ಕ್ಯಾಮ್ರಾ. ಇದು ಮನಿ ಪ್ಲ್ಯಾಂಟ್ ಗಿಡ ಹಾಕಿದ್ದೀವಿ, ಅದ್ರ ಜೊತೆಗೆ ನೋಡಿ ಎಷ್ಟುದ್ದ ಬಂದಿದೆ ಈರುಳ್ಳಿ. ಮತ್ತು ಇದೆಲ್ಲ ಟೊಮೆಟೊ ಗಿಡ, ಟೊಮೆಟೊ ಗಿಡ ಇದೆಲ್ಲ ನೋಡಿ, ಇಲ್ಲೆಲ್ಲ ಟೊಮೆಟೊ ಗಿಡಗಳಾಗಿದೆ. ಇದನ್ನು ನಾನು ದೊಡ್ಡದಾದಮೇಲೆ ಬೇರೆ ಪಾಟಿಗೆ ಹಾಕ್ತೀನಿ. ಇದು ಈರುಳ್ಳಿ ಬಂದಿದೆ, ಈರುಳ್ಳಿ ಹೂವು, ಈರುಳ್ಳಿ ನಂಗೆ ತುಂಬಾ ಖುಷಿ ಆಗ್ತೈತೆ. ಮನಿ ಪ್ಲಾಂಟು ತುಂಬ ದೊಡ್ಡದಾಗಿ ಕೆಳಗಡೆ ತನಕ ಹೋಗ್ಬಿಟ್ಟಿದೆ ನೋಡಿ, ಎಷ್ಟು ಕೆಳಗಡೆ ಹೋಗಿದೆ, ಎಷ್ಟು ಕೆಳಗಡೆ ಹೋಗಿದೆ ಮನಿ ಪ್ಲ್ಯಾಂಟು.